ನಮಸ್ಕಾರ ಸ್ನೇಹಿತರೆ, Madeshindian Mediaಗೆ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಮರಣದಂಡನೆ ಕುರಿತಾದ ಪರ ವಿರೋಧ ಚರ್ಚೆಗಳು ಕಳೆದ 70 ವರ್ಷಗಳಿಂದ ನಡೆಯುತ್ತಲೇ ಬಂದಿದೆ. ಈ ಚರ್ಚೆಯ ನಡುವೆಯೇ ವರ್ಷಕ್ಕೆ ವಿಶ್ವದಾದ್ಯಂತ ಸುಮಾರು 1400ಕ್ಕೂ ಹೆಚ್ಚಿನ ಆರೋಪಿಗಳು ನೇಣುಕುಣಿಕೆಗೆ ಅಥವಾ ಬಂದೂಕಿಗೆ ಬಲಿಯಾಗುತ್ತಲೇ ಇದ್ದಾರೆ ಎಂಬುದು ಮಾತ್ರ ವಾಸ್ತವ. ಭಾರತೀಯ ಸಂವಿಧಾನದ 21ನೇ ವಿಧಿಯ ಪ್ರಕಾರ ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕನ್ನು ನೀಡಲಾಗಿದೆ. ಇದು ಕೇವಲ ನಿರಪರಾಧಿಗಳಿಗೆ ಮಾತ್ರವಲ್ಲ, ಅಪರಾಧಿಗಳಿಗೂ ಅನ್ವಯಿಸುತ್ತದೆ. ಬದುಕುವ ಹಕ್ಕು ಅನ್ನೋದು ಮನುಷ್ಯನ ಘನತೆಗೆ ಸಂಬಂಧಪಟ್ಟಿದ್ದು. ಆತನ ಸಹಜ ಸಾವಿನ ಕೊನೆಯವರೆಗೂ ಇದು ಅನ್ವಯಿಸುತ್ತದೆ. ಹೀಗಾಗಿ ಭಾರತದಲ್ಲಿ ಗಲ್ಲು ಶಿಕ್ಷೆಯನ್ನ ರದ್ದುಗೊಳಿಸಬೇಕು, ಇದು ಸಂವಿಧಾನ ಬಾಹಿರವಾದದ್ದು ಎಂಬ ವಾದಗಳು ದಶಕಗಳಿಂದ ಕೇಳಿಬರುತ್ತಿದೆ. 1980ರ ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಸುಪ್ರೀಂ ಕೋರ್ಟ್ ಮರಣದಂಡನೆಯನ್ನ ಅತ್ಯಂತ ವಿರಳಾತಿ ವಿರಳ ಪ್ರಕರಣಗಳಲ್ಲಿ ಮಾತ್ರ ನೀಡಬೇಕೆಂದು ಅಭಿಪ್ರಾಯಪಟ್ಟಿದೆ. ಈ ನಿಟ್ಟಿನಲ್ಲಿ ಭಾರತದಲ್ಲಿ ಅತ್ಯಂತ ಗಂಭೀರವಾದ ಪ್ರಕರಣಗಳಿಗೆ ಮಾತ್ರ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಗುತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕಾನೂನು ಸಹ ಅಂತಹ ಸಮಯ ಬಂದಾಗ ಗಲ್ಲು ಶಿಕ್ಷೆಯಿಂದ ಆ ವ್ಯಕ್ತಿಯನ್ನ ತಪ್ಪಿಸೋದಕ್ಕೆ ಬೇಕಾದಂತಹ ಎಲ್ಲ ಪ್ರಯತ್ನಗಳನ್ನ ನಡೆಸುತ್ತದೆ. 100 ಜನ ಅಪರಾಧಿಗಳು ತಪ್ಪಿಸಿಕೊಂಡರೂ ಪರವಾಗಿಲ್ಲ, ಆದರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದೆಂಬ ತತ್ವ ನಮ್ಮದು. ಹಾಗಾಗಿ ತುಂಬಾ ಗಂಭೀರ ಪ್ರಕರಣಗಳಿಗೆ ಮಾತ್ರ ಈ ಶಿಕ್ಷೆಯನ್ನ ವಿಧಿಸಲಾಗುತ್ತದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಮರಣದಂಡನೆಗೆ ಒಳಗಾದ ವ್ಯಕ್ತಿಯ ಗಲ್ಲು ಶಿಕ್ಷೆಯ ಪ್ರಕ್ರಿಯೆ ಹೇಗಿರುತ್ತದೆ, ಇದನ್ನು ಹೇಗೆ ನಡೆಸಲಾಗುತ್ತದೆ, ಯಾವ್ಯಾವ ಅಪರಾಧಗಳಿಗೆ ಗಲ್ಲು ಶಿಕ್ಷೆಯನ್ನ ಕೊಡಲಾಗುತ್ತದೆ, ವಿಶ್ವದ ಎಷ್ಟು ರಾಷ್ಟ್ರಗಳಲ್ಲಿ ಯಾವ ಶಿಕ್ಷೆಯನ್ನ ನೀಡಲಾಗುತ್ತಿದೆ ಮತ್ತು ಗಲ್ಲು ಶಿಕ್ಷೆಯ ಕುರಿತು vishwaaamsthe ಹಾಗೂ ಮಾನವ ಹಕ್ಕುಗಳ ಆಯೋಗ ಈ ಬಗ್ಗೆ ಏನು ಹೇಳುತ್ತೆ ಎಂಬ ಎಲ್ಲ ರೋಚಕ ಮಾಹಿತಿಗಳನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಸಂಚಿಕೆಯನ್ನು ಮುಂದುವರಿಸೋಣ. ವೀಕ್ಷಕರೇ, ಮರಣದಂಡನೆ ಶಿಕ್ಷೆಗೆ ಒಳಪಟ್ಟ ಅಪರಾಧಿಯನ್ನ ಗಲ್ಲಿಗೇರಿಸಲು ಇರುವ ನಿಯಮಗಳು ಏನು ಅಂತ ನೋಡೋದಾದರೆ, ಮೊದಲು ಆ ಅಪರಾಧಿಯ ಶಿಕ್ಷೆಗೆ ದೇಶದ ರಾಷ್ಟ್ರಪತಿಗಳ ಒಪ್ಪಿಗೆ ಇರಲೇಬೇಕಾಗುತ್ತದೆ. ಆ ಕೈದಿಯ ಕ್ಷಮಾಪಣಾ ನಿವೇದನೆಯನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡುತ್ತಾರೆ. ಅವನು ಎಲ್ಲರಂತೆ ಈ ಸಮಾಜದಲ್ಲಿ ಬದುಕಲು ಅರ್ಹನಿದ್ದಾನೆ, ಅಂತಹ ಘೋರ ತಪ್ಪು ಏನೂ ಮಾಡಿಲ್ಲ ಅಂತ ಅವರಿಗೆ ಅನಿಸಿದರೆ ಸ್ವಇಚ್ಛೆಯಿಂದ ಅವನನ್ನು ಮನ್ನಿಸಿ ಕ್ಷಮಾದಾನ ಭಿಕ್ಷೆಯನ್ನ ಕೊಟ್ಟು ನೇಣು ಶಿಕ್ಷೆಯನ್ನ ಖುಲಾಸೆಗೊಳಿಸಬಹುದು. ಅಥವಾ ಅವನಿಗೆ ಬದುಕಲು ಅರ್ಹನಿಲ್ಲ, ಇವನಿಗೆ ಸಾವೇ ಸರಿಯಾದ ಶಿಕ್ಷೆ ಅಂತ ಅನಿಸಿದರೆ ರಾಷ್ಟ್ರಪತಿಗಳು ಆ ಕೈದಿಯ ಕ್ಷಮಾಪಣಾ ಪತ್ರವನ್ನು ತಿರಸ್ಕೃತಗೊಳಿಸಬಹುದು.
ನಂತರ ಅವನಿಗೆ ಡೆತ್ ವಾರೆಂಟ್ ಜಾರಿಯಾಗುತ್ತದೆ ಹಾಗೂ ಈ ಡೆತ್ ವಾರೆಂಟಿಗೆ ರಾಷ್ಟ್ರಪತಿಗಳ ಸಹಿ ಬೇಕಾಗುತ್ತದೆ. ಈ ರೀತಿಯಾಗಿ ಮರಣದಂಡನೆ ಆರ್ಡರ್ ಸಿಕ್ಕ ಬಳಿಕ ಅವನನ್ನು ಕರೆತಂದು ನೇಣಿಗೆ ಏರಿಸಲಾಗುತ್ತದೆ. ವೀಕ್ಷಕರೇ, ನೇಣಿಗೆ ಏರಿಸುವ ಮೊದಲು ಏನೆಲ್ಲ ನಡೆಯುತ್ತೆ ಅಂತ ನಿಮಗೆ ಕುತೂಹಲ ಇದ್ದೇ ಇರುತ್ತದೆ. ಯಾವುದೇ ಕೈದಿಯನ್ನ ಗಲ್ಲಿಗೇರಿಸುವ ಮೊದಲು 10 ಗಂಟೆಗಳ ಮುನ್ನ ಆ ಅಪರಾಧಿಯನ್ನ ವಿಶೇಷವಾದ ಸೆಲ್ಗೆ ಕರೆತರಲಾಗುತ್ತದೆ ಹಾಗೂ 6 ಗಂಟೆಗಳ ಮುನ್ನ ಡೆತ್ ಸೆಲ್ಗೆ ರವಾನಿಸಲಾಗುತ್ತದೆ. ಯಾವುದೇ ಕೈದಿಗೆ ಮರಣದಂಡನೆಯನ್ನ ಸಾಮಾನ್ಯವಾಗಿ ಸೂರ್ಯೋದಯದ ಮೊದಲೇ ನಡೆಸಲಾಗುತ್ತದೆ. ಆ ದಿನ ಅವನನ್ನು ಬೆಳಗ್ಗೆ 4 ಗಂಟೆಗೆ ಎಬ್ಬಿಸಿ ಸ್ನಾನ ಮಾಡಲು ಕಳುಹಿಸಲಾಗುತ್ತದೆ. ಸ್ನಾನದ ನಂತರ ಅವನಿಗೆ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಲು ಹೇಳುತ್ತಾರೆ. ಈ ಸಂದರ್ಭದಲ್ಲಿ ಅವನ ಕೊನೆಯ ಆಸೆಗಳೇನಾದರೂ ಇದ್ದಲ್ಲಿ ಅದನ್ನು ನೆರವೇರಿಸಲಾಗುತ್ತದೆ. ಪೋಷಕರನ್ನು, ಸಂಬಂಧಿಕರನ್ನು ನೋಡಲು ಇಷ್ಟಪಟ್ಟಲ್ಲಿ ಅವರನ್ನು ಕರೆತಂದು ತೋರಿಸಲಾಗುತ್ತದೆ. ಅವನು ಬಯಸಿದ್ದಲ್ಲಿ ಚಹಾ ಅಥವಾ ಉಪಹಾರವನ್ನು ನೀಡಲಾಗುತ್ತದೆ. ಇದಾದ ಬಳಿಕ ನೇಣು ಹಾಕುವ 1 ಗಂಟೆಗಳ ಮೊದಲು ಎಲ್ಲ ಕೈದಿಗಳನ್ನು ಅವರವರ ಸೆಲ್ಗಳಲ್ಲಿ ಲಾಕ್ ಮಾಡಲಾಗುತ್ತದೆ. ನಂತರ ನೇಣಿನ ಕುಣಿಕೆಯಲ್ಲಿರುವ ಗಲ್ಲುಗಂಬದ ಬಳಿ ಅವನನ್ನು ಕರೆತರಲಾಗುತ್ತದೆ. ಬ್ಲ್ಯಾಕ್ ವಾರೆಂಟ್ ಎಂದು ಕರೆಯಲ್ಪಡುವ ಡೆತ್ ವಾರೆಂಟ್ ಅನ್ನು ಅಪರಾಧಿಗೆ ಓದಿಸಲಾಗುತ್ತದೆ. ಅವನನ್ನು ಗಲ್ಲು ಶಿಕ್ಷೆಗೆ ಒಳಪಡಿಸುವ ಮೊದಲು ಅವನ ಮುಖವನ್ನು ಸಂಪೂರ್ಣವಾಗಿ ಕಪ್ಪು ಬಣ್ಣದ ಟೋಪಿಯಿಂದ ಮುಚ್ಚಿಡಲಾಗುತ್ತದೆ. ಏಕೆಂದರೆ ಅಪರಾಧಿಗೆ ಗಲ್ಲು ಶಿಕ್ಷೆಯನ್ನು ನೋಡುವ ಅವಕಾಶವಿಲ್ಲ. ಇದಾದ ಬಳಿಕ ನೇತಾಡುತ್ತಿರುವ ಕುಣಿಕೆಯನ್ನು ಅವನ ಕುತ್ತಿಗೆಗೆ ಬಿಗಿಗೊಳಿಸಲಾಗುತ್ತದೆ. ತನ್ನೆರಡೂ ಕೈಗಳನ್ನು ಹಿಂಬದಿ ಕಟ್ಟಿ ಎರಡೂ ಕಣಕಾಲುಗಳನ್ನು ಕಬ್ಬಿಣದ ಕ್ಲಾಂಪ್ನೊಂದಿಗೆ ಬಂಧಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಅಲ್ಲಿ ಕೇವಲ ಜೈಲು ಸೂಪರಿಂಟೆಂಡೆಂಟ್ ಮತ್ತು ಅವರ ಡೆಪ್ಯೂಟಿ ಹೊರತುಪಡಿಸಿ ಒಬ್ಬ ಡಾಕ್ಟರ್ ಮತ್ತು ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅಥವಾ ಅವರಿಂದ ಅಧಿಕಾರ ಪಡೆದ ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್ ಮಾತ್ರ ಇಲ್ಲಿದ್ದು ಇದಕ್ಕೆ ಸಾಕ್ಷಿಯಾಗುತ್ತಾರೆ. ಗಡಿಯಾರವನ್ನ ನೋಡಿ ಸರಿಯಾದ ಸಮಯಕ್ಕೆ ಅಧಿಕಾರಿಗಳು ಸೂಚನೆ ಕೊಟ್ಟಾಗ ಹ್ಯಾಂಗ್ಮ್ಯಾನ್ ಲಿವರನ್ನು ಎಳೆಯುತ್ತಾನೆ. ಈ ಸಂದರ್ಭದಲ್ಲಿ ಕೈದಿಯ ಕಾಲ ಕೆಳಗಿರುವ ಟ್ರ್ಯಾಪ್ ಡೋರ್ ಇದ್ದಕ್ಕಿದ್ದಂತೆ ತೆರೆಯುತ್ತದೆ. ಅಪರಾಧಿಯ ದೇಹ ಕೆಳಕ್ಕೆ ಇಳಿಯುತ್ತಿದ್ದಂತೆ ಕುಣಿಕೆ ಅವನ ಕುತ್ತಿಗೆಯನ್ನು ಬಿಗಿಗೊಳಿಸುತ್ತದೆ. ಹಾಗಾಗಿ 1 ನಿಮಿಷಕ್ಕಿಂತ ಕಡಿಮೆ ಅವಧಿಯಲ್ಲಿ ಆ ಕೈದಿ ಉಸಿರುಗಟ್ಟಿ ಸಾಯುತ್ತಾನೆ. ಇಷ್ಟಾದರೂ ಅವನ ದೇಹವನ್ನ ಆ ಕುಣಿಕೆಯಿಂದ ತೆಗೆದುಹಾಕುವ ಮೊದಲು ಕನಿಷ್ಠ ಅರ್ಧ ಗಂಟೆಯವರೆಗೂ ನೇಣಿನ ಸ್ಥಿತಿಯಲ್ಲೇ ಬಿಡಲಾಗುತ್ತದೆ. ಅರ್ಧ ಗಂಟೆಯ ನಂತರ ವೈದ್ಯರು ಆ ದೇಹವನ್ನ ಕುಣಿಕೆಯಿಂದ ಕೆಳಗಿಳಿಸಿ ಪರೀಕ್ಷಿಸುತ್ತಾರೆ. ಕೈದಿ ಸತ್ತಿದ್ದಾನೆ ಎಂದು ಘೋಷಿಸಿದಾಗ ಆ ದೇಹವನ್ನ ಮೃತರ ಸಂಬಂಧಿಕರಿಗೆ ಹಸ್ತಾಂತರಿಸಲಾಗುತ್ತದೆ. ಒಂದು ವೇಳೆ ಮೃತನ ಸಂಬಂಧಿಕರು ಆ ಕೈದಿಯ ದೇಹವನ್ನ ಪಡೆಯಲು ನಿರಾಕರಿಸಿದರೆ ಜೈಲಿನ ಸಿಬ್ಬಂದಿಯವರೇ ಮೃತದೇಹವನ್ನ ಅಂತ್ಯಸಂಸ್ಕಾರ ಮಾಡುತ್ತಾರೆ.
ವೀಕ್ಷಕರೇ, ಯಾವುದೇ ಕೈದಿಗೆ ಒಮ್ಮೆ ಮರಣದಂಡನೆ ಸಾಬೀತಾದ ಮೇಲೆ ಕೈದಿಗೆ ಕೇವಲ ಒಂದು ಬಾರಿ ಮಾತ್ರ ಗಲ್ಲು ಶಿಕ್ಷೆಯನ್ನ ನೀಡಲಾಗುತ್ತದೆ. ಮರು ಪ್ರಯತ್ನಕ್ಕೆ ಅವಕಾಶವಿರುವುದಿಲ್ಲ. ಒಂದು ವೇಳೆ ಗಲ್ಲು ಶಿಕ್ಷೆಯ ಸಂದರ್ಭದಲ್ಲಿ ಕೈದಿಯ ಕುತ್ತಿಗೆಯಲ್ಲಿರುವ ನೇಣು ಕುಣಿಕೆ ಇದ್ದಕ್ಕಿದ್ದಂತೆ ತುಂಡಾಗಿ ಹೋದರೆ ಕೈದಿಯನ್ನ ಮತ್ತೆ ಕರೆತಂದು ಎರಡನೇ ಬಾರಿಗೆ ಗಲ್ಲು ಶಿಕ್ಷೆಯನ್ನ ಕೊಡುವಂತಿಲ್ಲ. ಅದರ ಬದಲಾಗಿ ಜೀವಾವಧಿ ಶಿಕ್ಷೆಯನ್ನಾಗಿ ಪರಿಗಣಿಸಿ ಜೀವಾವಧಿ ಶಿಕ್ಷೆಯನ್ನೇ ಆರ್ಡರ್ ಮಾಡಲಾಗುತ್ತದೆ. ಹಾಗಾಗಿ ಈ ರೀತಿ ಆಗಬಾರದೆಂದು ಜೈಲಿನ ಸಿಬ್ಬಂದಿ ಗಲ್ಲಿಗೇರಿಸುವ ಮೊದಲು ನೇಣು ಕುಣಿಕೆ ಹಗ್ಗವನ್ನ ನಾನಾ ವಿಧಾನಗಳಿಂದ ಪರೀಕ್ಷಿಸುತ್ತಾರೆ. ಗಲ್ಲಿಗೇರಿಸುವ ಮುನ್ನ ಹಲವು ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಾರೆ. ಮೊದಲು ಅದರ ಬಲಕ್ಕಾಗಿ ಹಗ್ಗವನ್ನು ಪರೀಕ್ಷಿಸುತ್ತಾರೆ. ಅದನ್ನು ನೇಣುಗಂಬದ ತೊಲೆಗೆ ಕಟ್ಟಿ ಕೈದಿಯ ತೂಕದ 1.5 ಪಟ್ಟು ಭಾರವುಳ್ಳ ಮರಳಿನ ಮೂಟೆಯನ್ನ ಇನ್ನೊಂದು ತುದಿಗೆ ಕಟ್ಟಿ ಪರೀಕ್ಷೆಗೆ ಒಳಪಡಿಸಲಾಗುತ್ತದೆ. ಮರಣದಂಡನೆಗಿಂತ 8 ದಿನಗಳ ಮೊದಲು ಒಂದು ಡೆಮೋ ನಡೆಸಲಾಗುತ್ತದೆ. ಈ ಡೆಮೋ ಸಕ್ಸಸ್ ಆದ ಮೇಲೆ ಅದನ್ನು ನಯಪಡಿಸಲು ಗ್ರೀಸ್ ಅಥವಾ ಮೇಣವನ್ನ ಉದಾರವಾಗಿ ಅನ್ವಯಿಸಲಾಗುತ್ತದೆ. ಈ ರೀತಿ ಮಾಡುವುದರಿಂದ ನೇಣು ಕುಣಿಕೆ ತುಂಬಾ ನುಣುಪಾಗಿ ಮತ್ತು ಬಲವಾಗಿ ತಯಾರಾಗಿ ಕೈದಿಯ ಕುತ್ತಿಗೆಗೆ ಬಿಗಿಗೊಳಿಸಿದಾಗ ಆ ಹಗ್ಗ ನಯವಾಗಿ ಜಾರಿ ಅವನಿಗೆ ಹೆಚ್ಚಿನ ಒತ್ತಡ ಉಂಟಾಗದೆ ಬೇಗ ಸಾಯುತ್ತಾನೆ. ಅಷ್ಟೇ ಅಲ್ಲ, ಕುಣಿಕೆಯ ಹಗ್ಗ ತುಂಡಾಗುವುದನ್ನು ಸಹ ತಡೆಯಬಹುದು. ಇನ್ನು ಅಪರಾಧಿಗಳನ್ನ ಏಕಕಾಲದಲ್ಲಿ ಕೇವಲ ಇಬ್ಬರಿಗೆ ಮಾತ್ರ ಗಲ್ಲಿಗೇರಿಸಬಹುದು. ಆದರೆ ಇಬ್ಬರಿಗಿಂತ ಹೆಚ್ಚು ಜನರನ್ನ ಗಲ್ಲಿಗೇರಿಸಬೇಕಾದರೆ ಅವರನ್ನು 2 ಬ್ಯಾಚ್ಗಳಲ್ಲಿ ಗಲ್ಲಿಗೇರಿಸಬೇಕಾಗುತ್ತದೆ. ವೀಕ್ಷಕರೇ, ಸ್ವಾತಂತ್ರ್ಯದ ನಂತರ ಅಂದರೆ 1947ರಿಂದ 2023ರವರೆಗೆ ಸುಮಾರು 720 ಕೈದಿಗಳನ್ನು ನೇಣಿಗೇರಿಸಲಾಗಿದೆ ಹಾಗೂ 561 ಕೈದಿಗಳು ಇನ್ನೂ ಜೈಲಿನಲ್ಲಿ ನೇಣು ಶಿಕ್ಷೆಯನ್ನು ಅನುಭವಿಸುತ್ತಿದ್ದಾರೆ. 1947ರಲ್ಲಿ ರಘುರಾಜ್ ಸಿಂಗ್ ಎಂಬ ಕೈದಿಗೆ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೊಲೆ ಅಪರಾಧದ ಅಡಿಯಲ್ಲಿ ಗಲ್ಲಿಗೇರಿದ ಮೊದಲ ಭಾರತೀಯನಾದರೆ, ಗ್ಯಾಂಗ್ ರೇಪ್ ಮತ್ತು ಮರ್ಡರ್ ಅಪರಾಧದ ಅಡಿಯಲ್ಲಿ 2020ರಲ್ಲಿ ಮುಖೇಶ್ ಸಿಂಗ್, ಅಕ್ಷಯ್ ಠಾಕೂರ್, ವಿನಯ್ ಶರ್ಮಾ ಮತ್ತು ಪವನ್ ಗುಪ್ತಾ ಎಂಬ ಕೈದಿಗಳು ಕೊನೆಯದಾಗಿ ಗಲ್ಲಿಗೇರಿದ ಅಪರಾಧಿಗಳಾಗಿದ್ದಾರೆ. ಕ್ರಿಮಿನಲ್ ಅಪರಾಧಿಗಳನ್ನು ಶಿಕ್ಷಿಸುವ ಸಲುವಾಗಿ ಬ್ರಿಟಿಷ್ ಆಡಳಿತ ಭಾರತದಲ್ಲಿ 1861ರಲ್ಲಿ ಗಲ್ಲು ಶಿಕ್ಷೆಯನ್ನು ಜಾರಿಗೆ ತರಲಾಯಿತು. ಇದರ ಪ್ರಕಾರ ಯಾವ ಯಾವ ಅಪರಾಧಗಳಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸುತ್ತಾರೆ ಎಂದರೆ, ಭಾರತೀಯ ದಂಡ ಸಂಹಿತೆ ಅಂದರೆ ಇಂಡಿಯನ್ ಪೀನಲ್ ಕೋಡ್ 120B ಪ್ರಕಾರ ಗಂಭೀರ ಕ್ರಿಮಿನಲ್ ಅಪರಾಧ ಮತ್ತು ಪಿತೂರಿ ನಡೆಸುವಂಥದ್ದು. ಸೆಕ್ಷನ್ 132ರ ಪ್ರಕಾರ ಸೈನ್ಯದಲ್ಲಿ ದಂಗೆ ಏಳಿಸುವಂಥದ್ದು. ಸೆಕ್ಷನ್ 121ರ ಪ್ರಕಾರ ಭಾರತದ ವಿರುದ್ಧ ಯುದ್ಧ ಪಿತೂರಿಯನ್ನ ಮಾಡುವಂಥದ್ದು. ಸೆಕ್ಷನ್ 194ರ ಪ್ರಕಾರ ಒಬ್ಬ ವ್ಯಕ್ತಿಗೆ ಮರಣದಂಡನೆಯಾಗಲು ಸುಳ್ಳು ಸಾಕ್ಷ್ಯಾಧಾರಗಳನ್ನು ಸೃಷ್ಟಿ ಮಾಡುವಂಥದ್ದು.
ಸೆಕ್ಷನ್ 302 ಹಾಗೂ 303ರ ಪ್ರಕಾರ ಕೊಲೆ ಆರೋಪ, ಸೆಕ್ಷನ್ 305ರ ಪ್ರಕಾರ ಅಪ್ರಾಪ್ತ ವಯಸ್ಕರ ಆತ್ಮಹತ್ಯೆಗೆ ಸಹಾಯ ಮಾಡುವಂಥದ್ದು, ಸೆಕ್ಷನ್ 364ರ ಪ್ರಕಾರ ಸುಲಿಗೆ ಮತ್ತು ದಬ್ಬಾಳಿಕೆ ಸಲುವಾಗಿ ಕಿಡ್ನಾಪ್ ಮಾಡುವಂಥದ್ದು, ಸೆಕ್ಷನ್ 31ರ ಪ್ರಕಾರ ಮಾದಕ ವಸ್ತುಗಳ ಕಳ್ಳಸಾಗಾಟನೆಯನ್ನು ಮಾಡುವಂಥದ್ದು, ಸೆಕ್ಷನ್ 376 AB ಪ್ರಕಾರ 12 ವರ್ಷಕ್ಕಿಂತ ಒಳಗಿನ ಮಕ್ಕಳ ಮೇಲೆ ಸಾಮೂಹಿಕ ಅತ್ಯಾಚಾರ ಹಾಗೂ ಸೆಕ್ಷನ್ 396ರ ಪ್ರಕಾರ 5 ಅಥವಾ ಅದಕ್ಕಿಂತ ಹೆಚ್ಚಿನ ವ್ಯಕ್ತಿಗಳ ಗುಂಪು ಘರ್ಷಣೆಯಲ್ಲಿ ಒಬ್ಬರು ಕೊಲೆ ಮಾಡಿದರೂ ಆ ಗುಂಪಿನ ಅಷ್ಟು ಜನ ಮರಣದಂಡನೆಗೆ ಹೊಣೆಗಾರರಾಗಿರುತ್ತಾರೆ. ಈ ಎಲ್ಲ ಗಂಭೀರ ಅಪರಾಧಗಳಿಗೆ ಮಾತ್ರ ಭಾರತದಲ್ಲಿ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗುತ್ತಿದೆ. ವೀಕ್ಷಕರೇ, ನಮ್ಮ ದೇಶದಲ್ಲಿ ಗಲ್ಲು ಶಿಕ್ಷೆಯೇ ಅತ್ಯಂತ ದೊಡ್ಡ ಮಟ್ಟದ ಶಿಕ್ಷೆಯಾದರೆ ವಿದೇಶಗಳಲ್ಲಿ ತನ್ನದೇ ಆದ ಶಿಕ್ಷಾ ಪದ್ಧತಿಗಳಿವೆ. ವಿಷದ injection, gun firing, electrical chair ಹೀಗೆ ಇನ್ನೂ ಹಲವಾರು ಶಿಕ್ಷೆಗಳಿವೆ. ಅಮೆರಿಕದಲ್ಲಿ ಕೈದಿಗೆ ಪಾಯ್ಸನ್ ಇಂಜೆಕ್ಷನ್ ಕೊಟ್ಟು ಮರಣದಂಡನೆಯನ್ನು ಕೊಡಲಾಗುತ್ತದೆ. ಕೆಲವು ಕಡೆ ವಿದ್ಯುತ್ ಚೇರ್ನಲ್ಲಿ ಕೂರಿಸಿ ಶಿಕ್ಷೆಯನ್ನು ನೀಡಲಾಗುತ್ತದೆ. ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಅಪರಾಧಿಗಳಿಗೆ ಈಗಲೂ ಸಹ ಸಾರ್ವಜನಿಕವಾಗಿ ನೇಣಿಗೆ ಹಾಕುತ್ತಾರೆ ಅಥವಾ ಶೂಟ್ ಮಾಡಿ ಕೊಲ್ಲುತ್ತಾರೆ. ಆಫ್ರಿಕಾದಲ್ಲಿ ಕೈದಿಗಳನ್ನು ಜೀವಂತವಾಗಿ ಸುಡಲಾಗುತ್ತದೆ. ಹೀಗೆ ಹಲವಾರು ದೇಶಗಳಲ್ಲಿ ಬೇರೆ ಬೇರೆ ರೀತಿಯ ಶಿಕ್ಷೆಗಳನ್ನು ಕೊಡಲಾಗುತ್ತಿದೆ. ಸದ್ಯಕ್ಕೆ ನಮ್ಮ ದೇಶದಲ್ಲಿ ನೇಣಿನ ಶಿಕ್ಷೆಯೇ ಅತ್ಯಂತ ದೊಡ್ಡ ಮಟ್ಟದ ಶಿಕ್ಷೆಯಾಗಿದೆ. ಈ ಶಿಕ್ಷೆ ಕೊನೆಯಾಗಿ ಬೇರೆ ರೀತಿಯ ಅಹಿಂಸಾತ್ಮಕ ಶಿಕ್ಷಾ ಪದ್ಧತಿ ಜಾರಿಯಾಗಬೇಕೆಂಬುದು ಇಂದಿಗೂ ಹಲವರ ವಾದ. ವಿಶ್ವದ ಸುಮಾರು 95ಕ್ಕೂ ಹೆಚ್ಚಿನ ರಾಷ್ಟ್ರಗಳಲ್ಲಿ ಮರಣದಂಡನೆಯನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. vishwaaamsthe ಈವರೆಗೆ ಎಷ್ಟೇ ಪ್ರಯತ್ನ ನಡೆಸಿದರೂ ವಿಶ್ವವ್ಯಾಪಿ ಮರಣದಂಡನೆಯನ್ನು ನಿಷೇಧಿಸಲು ಸಾಧ್ಯವಾಗುತ್ತಿಲ್ಲ. ಮತ್ತೊಂದು ಕಡೆ ಪ್ರಜಾಪ್ರಭುತ್ವವಾದಿಗಳು ಹಾಗೂ ಮಾನವ ಹಕ್ಕುಗಳ ಹೋರಾಟಗಾರರು ಮರಣದಂಡನೆ ಅತ್ಯಂತ ಹೇಯ ಕೃತ್ಯ ಎಂದು ಟೀಕಿಸುತ್ತಲೇ ಬಂದಿದ್ದಾರೆ. ಈ ಕುರಿತಾದ ಪರ ಮತ್ತು ವಿರೋಧ ಚರ್ಚೆಗಳು ಕಳೆದ 70 ವರ್ಷಗಳಿಂದ ಸುದೀರ್ಘವಾಗಿ ನಡೆಯುತ್ತಲೇ ಇದೆ. ಈ ಚರ್ಚೆಯ ನಡುವೆ ವರ್ಷಕ್ಕೆ ವಿಶ್ವದಾದ್ಯಂತ ಸುಮಾರು 1400ಕ್ಕೂ ಹೆಚ್ಚಿನ ಆರೋಪಿಗಳು ನೇಣುಕುಣಿಕೆಗೆ ಅಥವಾ ಬಂದೂಕಿಗೆ ಬಲಿಯಾಗುತ್ತಲೇ ಇದ್ದಾರೆ ಎಂಬುದು ಮಾತ್ರ ವಾಸ್ತವ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂಬುದನ್ನು ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಇಂತಹ ಇಂಟ್ರೆಸ್ಟಿಂಗ್ ಹಾಗೂ ವ್ಯಾಲ್ಯೂಬಲ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಸಾಧ್ಯವಾದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು.